ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಏನಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? bharath ಮಾತಾ ಕಿ, bharath ಮಾತಾ ಕಿ. ಇವತ್ತು ಬಂಧುಗಳೇ, ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ banjara ಸಮಾಜಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯ ಯಾವ ಹಂತಕ್ಕೆ ತಲುಪಿದೆ ಅನ್ನುವಂಥದ್ದು ಎಲ್ಲರ ಗಮನಕ್ಕೆ ಬರ್ತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಳಿತಕ್ಕೊಳಗಾದ ದಮನಿತ ಸಮುದಾಯಗಳಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಶಕ್ತಿ ನೀಡಬೇಕು ಅಂತ ಹೇಳಿ ಮೀಸಲಾತಿಯನ್ನ ಜಾರಿ ಮಾಡುವಂತ ಕೆಲಸವನ್ನು ಮಾಡಿದರು. ಮೀಸಲಾತಿಯನ್ನು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಮುದಾಯಗಳ ಸರ್ವೋನ್ನತ ಅಭಿವೃದ್ಧಿಗೆ ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ಈ ಮೀಸಲಾತಿಯನ್ನ ಪಡ್ಕೊಂಡಂತಹ ಈ ಸಮುದಾಯಗಳು ಒಂದಷ್ಟು ಅಭಿವೃದ್ಧಿಯನ್ನು ಕಾಣ್ತಾ ಇರತಕ್ಕಂಥದ್ದು ನಮಗೆಲ್ಲ ಗೊತ್ತಿರುವಂತಹ ಸಂಗತಿ. ಆಯೋಗಗಳು ಇವತ್ತು ರಚನೆಯಾಗಿ ಬಂದು, ಒಮ್ಮೆ ಹಾವನೂರು ವರದಿ ಜಾರಿಗೆ ಬಂತು, ಹೋರಾಟದ ಮೂಲಕ ಅದನ್ನು ನಾವು ತೆಗೆದ್ವಿ. ಸದಾಶಿವ ಆಯೋಗ ವರದಿ ಜಾರಿಗೆ ಬಂತು, ಹೋರಾಟದ ಮೂಲಕ ಅದನ್ನು ನಾವು ದಮನ ಮಾಡುವಂತ ಕೆಲಸ ಮಾಡಿದ್ವಿ. ಮಾಧುಸ್ವಾಮಿ ನೇತೃತ್ವದ ಆಯೋಗ ಸಮಿತಿ ಜಾರಿಗೆ ಬಂತು, ಅವತ್ತು ಕೂಡ ಈ ಸಮುದಾಯಗಳಿಗೆ ನಾಲ್ಕೂವರೆ ಪರ್ಸೆಂಟ್ ನಮಗೆ ಮೀಸಲಾತಿಯನ್ನು ಕೊಟ್ಟು ನಮಗೆ ಕಡಿಮೆ ಆಯಿತು ಅಂತ ಹೇಳಿ ರಾಜ್ಯಾದ್ಯಂತ ನಾವೆಲ್ಲ ಬಿಜೆಪಿ ಹಟಾವ್, ತಾಂಡ ಬಚಾವ್ ಅಂತ ಕೂಗಿದ್ವಿ. ಆದ್ರೆ ಇವತ್ತು ನಾವು ಬಹಳ ನಂಬಿದ್ವಿ ಸಿದ್ದರಾಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ. ಅವರು ಅಲ್ಪಸಂಖ್ಯಾತ, ದಲಿತರ, ಹಿಂದುಳಿದ ನಾಯಕರು ನಮ್ಮ ಸಮುದಾಯಗಳಿಗೆ ಅನ್ಯಾಯ ಮಾಡಲ್ಲ ಅನ್ನುವಂತ ಒಂದು ಅಪೇಕ್ಷೆ ಈ ಸಮಾಜದಲ್ಲಿತ್ತು. ಆದ್ರೆ ಇವತ್ತು ಸಿದ್ದರಾಮಯ್ಯನವರು ಏನ್ ಮಾಡಿದಾರೆ ನಮ್ಗೆ? ನಮ್ಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟು ಕೊಲ್ಲುವಂತ ಕೆಲಸ ಮಾಡಿದ್ದಾರೆ. ಈ ಸಮಾಜಗಳ ಮೇಲೆ ಅವರು ಮರಣ ಶಾಸನ ಬರೆಯುವಂತ ಕೆಲಸ ಮಾಡಿದ್ದಾರೆ. ಆ ದಿನಗಳಲ್ಲಿ ಕಾಂಗ್ರೆಸ್ ಹಠಾವ್, ಕಾಂಗ್ರೆಸ್ ಹಠಾವ್, ಈ ಕೆಲಸವನ್ನು ನಾವು ಇಪ್ಪತ್ತೆಂಟು ಚುನಾವಣೆಯಲ್ಲಿ ಕಲಿಸ್ಲಿಲ್ಲ ಕಾಂಗ್ರೆಸ್ ಅವರಿಗೆ ಅಂದ್ರೆ ನಿಶ್ಚಿತವಾಗಿ ಬರ್ಕೊಳ್ಳಿ. ನೀವು ಕೂಡಲೇ ನಮ್ಮ ಈ ಮನವಿಯನ್ನು ಪರಿಶೀಲನೆ ಮಾಡಬೇಕು, ತತ್ಕ್ಷಣಕ್ಕೆ ನೀವು ಕಾರ್ಯಪ್ರವೃತ್ತರಾಗಬೇಕು, ಈ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಬೇಕು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ತಮ್ಮ ವರದಿಯಲ್ಲಿ ಹೇಳಿದ್ದಾರೆ, ಈ ಸಮಾಜಕ್ಕೆ ನ್ಯಾಯವನ್ನು ಕೊಡುವಂತ ಕೆಲಸವನ್ನು ಮಾಡಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಹೇಳ್ತಾ, ನಮ್ಮ ಶವಯಾತ್ರೆ ಈಗ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಹೋಗುತ್ತೆ. ದಯಮಾಡಿ ಎಲ್ಲರೂ ಶಾಂತ ರೀತಿಯಿಂದ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಈಗ ನಮ್ಮ
ಸರ್ಕಾರ ಗಮನಕ್ಕಿರ್ಲಿ, ಇಷ್ಟು ದಿನ ಶಾಂತಿಯುತವಾಗಿ ನಡ್ಕೊಂಡ್ ಬಂದಿದ್ದೀವಿ.
ಇನ್ಮೇಲೆ ಸುಭಾಷ್ ಚಂದ್ರ ಬೋಸ್ ಅವರ ಹಾದಿ ತುಳಿಬೇಕಾಗುತ್ತೆ. ಈ ಮೀಸಲಾತಿಯ ವರ್ಗೀಕರಣ ಸರಿಯಾದ ರೀತಿಯಲ್ಲಿ ಬಗೆಹರಿಸಲಿಲ್ಲ ಅಂದ್ರೆ ಸುಭಾಷ್ ಚಂದ್ರ ಬೋಸ್ ಅವರು ಯಾವ ರೀತಿ ಕ್ರಾಂತಿಯಿಂದ ಸ್ವತಂತ್ರ ಪಡ್ಕೋಬೇಕು ಅಂತಿದ್ರು, ಆ ರೀತಿ ಕ್ರಾಂತಿ ಕ್ರಾಂತಿಯಾಗಿ banjara ಸಮುದಾಯ ಹೇಳುತ್ತೆ. ಕೂಡಲೇ banjara ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀವಿ. ಕಾಂಗ್ರೆಸ್ ಹಠ, ಕಾಂಗ್ರೆಸ್ ಹಠ.
ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಏನಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? bharath ಮಾತಾ ಕಿ, bharath ಮಾತಾ ಕಿ. ಇವತ್ತು ಒಂದು ವೇಳೆ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ banjara ಸಮಾಜಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯ ಯಾವ ಹಂತಕ್ಕೆ ತಲುಪಿದೆ ಅನ್ನುವಂಥದ್ದು ಎಲ್ಲರ ಗಮನಕ್ಕೆ ಬರ್ತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಳಿತಕ್ಕೊಳಗಾದ ದಮನಿತ ಸಮುದಾಯಗಳಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಶಕ್ತಿ ನೀಡಬೇಕು ಅಂತ ಹೇಳಿ ಮೀಸಲಾತಿಯನ್ನ ಜಾರಿ ಮಾಡುವಂತ ಕೆಲಸವನ್ನು ಮಾಡಿದ್ರು. ಮೀಸಲಾತಿಯನ್ನು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಮುದಾಯಗಳ ಸರ್ವೋನ್ನತ ಅಭಿವೃದ್ಧಿಗೆ ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ಈ ಮೀಸಲಾತಿಯನ್ನ ಪಡ್ಕೊಂಡಂತಹ ಈ ಸಮುದಾಯಗಳು ಒಂದಷ್ಟು ಅಭಿವೃದ್ಧಿಯನ್ನು ಕಾಣ್ತಾ ಇರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರುವಂತ ಸಂಗತಿ. ಆಯೋಗಗಳು ಇವತ್ತು ರಚನೆಯಾಗಿ ಬಂದು, ಒಮ್ಮೆ ಹಾವನೂರು ವರದಿ ಜಾರಿಗೆ ಬಂತು, ಹೋರಾಟದ ಮೂಲಕ ಅದನ್ನು ನಾವು ತೆಗೆದ್ವಿ. ಸದಾಶಿವ ಆಯೋಗ ವರದಿ ಜಾರಿಗೆ ಬಂತು, ಹೋರಾಟದ ಮೂಲಕ ಅದನ್ನು ನಾವು ದಮನ ಮಾಡುವಂತ ಕೆಲಸ ಮಾಡಿದ್ವಿ. ಮಾಧುಸ್ವಾಮಿ ನೇತೃತ್ವದ ಆಯೋಗ ಸಮಿತಿ ಜಾರಿಗೆ ಬಂತು, ಅವತ್ತು ಕೂಡ ಈ ಸಮುದಾಯಗಳಿಗೆ ನಾಲ್ಕೂವರೆ ಪರ್ಸೆಂಟ್ ನಮಗೆ ಮೀಸಲಾತಿಯನ್ನು ಕೊಟ್ಟು ನಮಗೆ ಕಡಿಮೆ ಆಯಿತು ಅಂತ ಹೇಳಿ ರಾಜ್ಯಾದ್ಯಂತ ನಾವೆಲ್ಲ ಬಿಜೆಪಿ ಹಟಾವ್, ತಾಂಡ ಬಚಾವ್ ಅಂತ ಕೂಗಿದ್ವಿ. ಆದ್ರೆ ಇವತ್ತು ನಾವು ಬಹಳ ನಂಬಿದ್ವಿ ಸದ್ರಾಮ್ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ. ಅವರು ಅಲ್ಪಸಂಖ್ಯಾತ ದಲಿತರ ಹಿಂದುಳಿದ ನಾಯಕರು, ನಮ್ಮ ಸಮುದಾಯಗಳಿಗೆ ಅನ್ಯಾಯ ಮಾಡಲ್ಲ ಅನ್ನುವಂತ ಒಂದು ಅಪೇಕ್ಷೆ ಈ ಸಮಾಜದಲ್ಲಿತ್ತು. ಆದ್ರೆ ಇವತ್ತು ಸಿದ್ದರಾಮಯ್ಯನವರು ಏನ್ ಮಾಡಿದಾರೆ ನಮ್ಗೆ? ನಮ್ಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟು ಕೊಲ್ಲುವಂತ ಕೆಲಸ ಮಾಡಿದ್ದಾರೆ. ಈ ಸಮಾಜಗಳ ಮೇಲೆ ಅವರು ಮರಣ ಶಾಸನ ಬರೆಯುವಂತ ಕೆಲಸ ಮಾಡಿದ್ದಾರೆ. ಆ ದಿನಗಳಲ್ಲಿ ಕಾಂಗ್ರೆಸ್ ಹಠಾವ್, ಕಾಂಗ್ರೆಸ್ ಹಠಾವ್. ಈ ಕೆಲಸವನ್ನು ನಾವು ಇಪ್ಪತ್ತೆಂಟು ಚುನಾವಣೆಯಲ್ಲಿ ಕಲಿಸಲಿಲ್ಲ ಕಾಂಗ್ರೆಸ್ ಅಂದ್ರೆ ನಿಶ್ಚಿತವಾಗಿ ಬರ್ಕೊಳ್ಳಿ. ನೀವು ಕೂಡಲೇ ನಮ್ಮ ಈ ಮನವಿಯನ್ನು ಪರಿಶೀಲನೆ ಮಾಡಬೇಕು. ತತ್ಕ್ಷಣಕ್ಕೆ ನೀವು ಕಾರ್ಯಪ್ರವೃತ್ತರಾಗಬೇಕು. ಈ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಬೇಕು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ತಮ್ಮ ವರದಿಯಲ್ಲಿ ಹೇಳಿದ್ದಾರೆ, ಈ ಸಮಾಜಕ್ಕೆ ನ್ಯಾಯವನ್ನು ಕೊಡುವಂತ ಕೆಲಸವನ್ನು ಮಾಡಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಹೇಳ್ತಾ, ನಮ್ಮ ಶವಯಾತ್ರೆ ಈಗ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಹೋಗುತ್ತೆ. ದಯಮಾಡಿ ಎಲ್ಲರೂ ಶಾಂತ ರೀತಿಯಿಂದ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಈಗ ನಮ್ಮ
ಸರ್ಕಾರ ಗಮನಕ್ಕಿರಲಿ, ಇಷ್ಟು ದಿನ ಶಾಂತಿಯುತವಾಗಿ ನಡ್ಕೊಂಡು ಬಂದಿದ್ದೀವಿ. ಇನ್ಮೇಲೆ ಸುಭಾಷ್ ಚಂದ್ರ ಬೋಸ್ ಅವರ ಹಾದಿ ತುಳಿಬೇಕಾಗುತ್ತೆ. ಈ ಮೀಸಲಾತಿಯ ವರ್ಗೀಕರಣ ಸರಿಯಾದ ರೀತಿಯಲ್ಲಿ ಬಗೆಹರಿಸಲಿಲ್ಲ ಅಂದ್ರೆ ಸುಭಾಷ್ ಚಂದ್ರ ಬೋಸ್ ಅವರು ಯಾವ ರೀತಿ ಕ್ರಾಂತಿಯಿಂದ ಸ್ವತಂತ್ರ ಪಡ್ಕೋಬೇಕು ಅಂತಿದ್ರು, ಆ ರೀತಿ ಕ್ರಾಂತಿ ಕ್ರಾಂತಿಯಾಗಿ banjara ಸಮುದಾಯ ಹೇಳಕ್ಕೆ ಕೂಡಲೇ ಬಂದ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು ತಮ್ಮಲ್ಲಿ ಕೇಳ್ಕೊಳ್ತೀವಿ. ಕಾಂಗ್ರೆಸ್ ಹಠ, ಕಾಂಗ್ರೆಸ್ ಹಠ.